ಅವರು
ಆರೋಪಿಗಳು ಅರೆಸ್ಟ್ ಆಗೋವರೆಗೂ ಯಾರು ಏನು ಮಾತಾಡಿರಲಿಲ್ಲ. ಈಗ ಅರೆಸ್ಟ್ ಆದಮೇಲೆ ನನಗೂ ಮೆಸೇಜ್ ಮಾಡಿದ್ದ, ನನಗೂ ಕೆಟ್ಟ.
ಇಲ್ಲ ಇಲ್ಲ. ಹಾಂ, ಅಲ್ಲ ಅದೇನೇ ಅಲ್ಲ, ಅದನ್ನೇ ನಾನು ಏನು ಹೇಳೋಣ ಅವ್ರಿಗೆ? ಅವ್ರು ಇಲ್ಲಿ ತನಕ ಯಾಕೆ ಸುಮ್ಮನಿದ್ರು ಅಂತ ಅವರ ನೀವೇ ಮಾಧ್ಯಮದವರ ಕೇಳ್ಬೇಕು ಅವ್ರಿಗೆ. ನಾವಂತೂ ಯಾರೇನು ಆರೋಪ ಮಾಡಿದ್ರು ಕೂಡ ನಮ್ಗೆ ಗೊತ್ತಿಲ್ಲ, ನಮ್ಮ ಮಗನ ವಿಚಾರ ನಮ್ಗೆ ಗೊತ್ತಿಲ್ಲ. ಹಾಗೇನಿದ್ರೆ ಪೊಲೀಸ್ನವ್ರಿಗಿದ್ರೆ ಅವ್ರು ಕಂಪ್ಲೇಂಟ್ ಕೊಡಲಿ, ಈಗಲೂ ಕೊಡಲಿ. ಅವ್ರೇನಿದ್ದರೆ ಪೊಲೀಸರು ತನಿಖೆ ಮಾಡಲಿ, ಅದೇನಿದ್ರೆ ಹೊರಗೆ ಬರಲಿ ಅಷ್ಟೇ. ಹ್ಞೂ.
ಈಗ ಹಿಂದೆ ಯಾವುದಾದ್ರೂ ಈ ಟೈಪ್ ಆರೋಪಗಳು ಬಂದಿದ್ವಾ Renukaswamy ವಿರುದ್ಧ?
ಇಲ್ಲ ಇಲ್ಲ, ಯಾವುದು ಯಾವುದು ಇಲ್ಲ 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 ಇಲ್ಲ.
ಏನಾದರೂ ರಾಜಿ ಪಂಚಾಯತಿ ಗಲಾಟೆ ಯಾವತ್ತೂ ಆಗಿಲ್ಲ?
ಅವನು ನಮ್ಮ ಹತ್ರ ಮಾತಾಡಿದ್ದು ಅವನು ಅಪೋಲೋ ಫಾರ್ಮಸಿ ಬಗ್ಗೆ ಅಷ್ಟೇ. ಅವ ಮಾತಾಡಿದ್ರು ಅಷ್ಟೇ, ನಾವು ಮಾತಾಡೋದು ಕೇಳಿದಾಗೂ ನಾವು ಅದನ್ನು ಕೇಳ್ತಿದ್ವಿ, ಎಷ್ಟು ವ್ಯಾಪಾರ ಆತಪ್ಪ ಏನಾತಪ್ಪ ಅಂತ ಅಷ್ಟೇ ಕೇಳ್ತಿದ್ವಿ. ಬೇರೆ ಯಾವ ವಿಚಾರನೂ ನಾವು ಪ್ರಸ್ತಾಪ ಮಾಡ್ತಿರ್ಲಿಲ್ಲ. ಅವನು ನಾವು ಯಾವುದೂ ಗೊತ್ತಿಲ್ಲ ನಮಗೆ, ಯಾರು ಮಾತಾಡಿದ್ದು ಗೊತ್ತಿಲ್ಲ. 1000 ಜನ 1000 ಮಾತಾಡಿರ್ತಾರೆ ನಮ್ಮ ಬಗ್ಗೆ, ಅದ್ರ ಬಗ್ಗೆ ನಾವು ಕಾಮೆಂಟ್ ಮಾಡೋಕೆ ತಯಾರಿಲ್ಲ. ಅವ್ರು ಪೊಲೀಸರಿರ್ತಾರೆ, ಪೊಲೀಸರ ಮಾಧ್ಯಮದಲ್ಲಿ ಅವರು ಇದು ಮಾಡ್ತಾರೆ.
ಹಿಂದೆ ಯಾವ್ದಾನ ಗಲಾಟೆ ಆಗಿತ್ತಾ? ಅಲ್ಲ, ಕೆಲಸ ಮಾಡ್ಬೇಕಾದ್ರೆ ನೀವೇನು ರಾಜಿ ಸಂಧಾನ ಮಾಡ್ತಿದ್ರಾ?
ಇಲ್ಲ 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 ಇಲ್ಲ, ಎಲ್ಲಿಯೂ ಆಗಿಲ್ಲ, ಗಲಾಟೆನೂ ಆಗಿಲ್ಲ. ಇದು ಆಮೇಲೆ ಅಪೋಲೋ ಫಾರ್ಮಸಿಯವರು ಬಂದಿದ್ದರು ಬೆಂಗಳೂರಿಂದ, ಬಂದು ಅವ್ರು ನಮ್ಗೆ ಸ್ಥೈರ್ಯ ಹೇಳೋಗಿದ್ದಾರೆ, ಆತ್ಮಸ್ಥೈರ್ಯ ಹೇಳಿದ್ದಾರೆ. ಇನ್ನು ಅವ್ರದ್ದೇನು ಪೇಮೆಂಟ್ ಮಾಡೋದು ಅವೆಲ್ಲ ಮಾಡ್ತೀವಿ, ಕೆಲವು ರಿಪೋರ್ಟ್ ಕೇಳಿದ್ದಾರೆ, ಕೇಳಿದ್ರೆ ಕೊಡ್ತೀವಿ ಅಂತ. ಅವರು ಬಂದು ನಮಗೆಲ್ಲ ಕೂತ್ಕೊಂಡು ಒಂದು ತಾಸು ಕೂತ್ಕೊಂಡು ಧೈರ್ಯ ಹೇಳಿ ಎಲ್ಲ ಹೋಗಿದ್ದಾರೆ. ಅವರು HR ಬಂದಿದ್ದರು ನಮಗೆ, ಬಂದು ಅವರು ನಿಮ್ಮ ಹುಡುಗನ ಬಗ್ಗೆ ಯಾವುದೂ ನಮ್ಮಲ್ಲಿ ಕಂಪ್ಲೇಂಟ್ ಇಲ್ಲ, ಅವ್ನ ಸ್ಯಾಲ್ರಿ ಏನೈತೆ, PF ಏನೈತೆ ಅವೆಲ್ಲ ಕೊಡ್ತೀವಿ, ಕೆಲವು ಡಾಕ್ಯುಮೆಂಟ್ಸ್ ಕೊಡ್ರಿ ಅಂದರೆ ಕೊಡ್ತೀವಿ, ಅವ್ರಿಗೆ ತಗೊಂತ.
ಈಗ ಆತ ಬದುಕಿದ್ದಾಗ ಮಾತಾಡ್ದಿರೋರು ಸಾವನ್ನಪ್ಪಿದ ಮೇಲೆ ಮಾತಾಡ್ತಿದ್ದಾರೆ ಅಂಥವ್ರಿಗೆ ಏನು?
ಹಾಂ ಹಾಂ,
ಆತ ಬದುಕಿದ್ದಾಗ ಏನು ಮಾತಾಡಿಲ್ಲ ಯಾರೂ.
ಯಾರು ಇಲ್ಲ, ಯಾರು ಮಾತಾಡಿಲ್ಲ.
ಈಗ ಈ ಥರ ಮಾತಾಡ್ತಿದ್ದಾರೆ, ಏನು ಹೇಳ್ತೀರಾ?
ಅದ್ರ ಬಗ್ಗೆ ನಾನೇನು ಕಾಮೆಂಟ್ ಮಾಡಲ್ಲ. ಅದು ಪೊಲೀಸರು ಇದೆ, ಮಾಧ್ಯಮ ಇದೆ, ಇದೆ ನಮಗೆ.
Thank you.
Thank you.